ಪ್ರಧಾನಮಂತ್ರಿಗಳು ಮೊನ್ನೆ ರಾಜಸ್ಥಾನದಲ್ಲಿ ಏನು ಹೇಳಿದ್ರು ಅದನ್ನು ನನ್ನ ಬಾಯಿಯಿಂದ ನಾನು ಉಚ್ಚರಿಸುವುದಿಲ್ಲ. ಯಾಕೆಂದ್ರೆ ಅದು ಒಂದು ಹೇಸಿಗೆ ಸ್ಟೇಟ್ಮೆಂಟ್. ಆದ್ರಿಂದ ನಾನು ಇನ್ನು ಮುಂದಕ್ಕೆ ಅದನ್ನು ಹೇಸಿಗೆ ಹೇಳಿಕೆ ಅಂತಲೇ ಕರೀತೇನೆ. ಯಾಕೆ ಹೇಳಿದ್ರೆ ಅದನ್ನು ಹೇಳುವವನಿಗೂ ಸಹ ಅದು ನಾಚಿಕೆ ಆಗ್ತದೆ. ಪ್ರಧಾನಮಂತ್ರಿಯವರು ಮೊನ್ನೆ ರಾಜಸ್ಥಾನದಲ್ಲಿ ಏನ್ ಹೇಳಿದ್ರು ಅದು ಅತ್ಯಂತ ಹೇಸಿಗೆಯ, ನಾಚಿಕೆಗೇಡಿನ, ಬೇಜವಾಬ್ದಾರಿಯುತವಾದಂತಹ ಹೇಳಿಕೆ. ಆದ್ರೆ ಪ್ರಧಾನಮಂತ್ರಿಗಳು ಕೆಲವು ಸಲ ಏನಾಗ್ತದೆ ಅಂದ್ರೆ ಭಾಷಣ ಮಾಡುವಾಗ ಭಾಷಣದ ಸ್ಪೀಡಿಗೆ ಬಾಯಿ ತಪ್ಪಿ ಕೆಲವು ಸಲ ಕೆಲವು ಸ್ಟೇಟ್ಮೆಂಟ್ಗಳು ಕೆಲವರ ಬಾಯಿಂದ ಬರ್ತದೆ. ಆದ್ರೆ ಪ್ರಧಾನಮಂತ್ರಿಗಳು ಯಾವುದೇ ಬಾಯಿ ತಪ್ಪಿನಿಂದ ಭಾಷಣದ ವೇಗಕ್ಕೆ ಅವರಿಗೆ ತನ್ನಷ್ಟಕ್ಕೆ ತಾನೇ ಬಂದ ಮಾತುಗಳು ಅದಲ್ಲ. ಅದು ಅವರು ಬುದ್ಧಿಪೂರ್ವಕವಾಗಿ ಯೋಚನೆ ಮಾಡಿಯೇ ಅದನ್ನು ಹೇಳಿದ್ದಾರೆ. ಯಾಕೆ ಅಂದ್ರೆ ಅವರು ಕೇವಲ ಒಂದು ಕಡೆ ಮಾತ್ರ ಹೇಳಿದ್ದಲ್ಲ. ಮೊನ್ನೆ ದಿವಸ ರಾಜಸ್ಥಾನದಲ್ಲಿ ಆ ಹೇಳಿಕೆಯನ್ನು ಹೇಳಿದ್ರೆ ಅದರ ಮರುದಿವಸ ನಿನ್ನೆ ಅವರು ಉತ್ತರ ಪ್ರದೇಶದಲ್ಲಿ ಇದೇ ಹೇಳಿಕೆಯನ್ನು ಹೇಳಿದ್ದಾರೆ. ನೋಡಿ, ಅವರು ಹೇಳಿದ ಈ ಹೇಳಿಕೆಯನ್ನು ಯಾವುದೇ ಪ್ರಜ್ಞಾವಂತ ಸಮಾಜ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ರಧಾನಮಂತ್ರಿಗಳು ಅದು ಅವರು ಎಲ್ಲರ ಪ್ರಧಾನಮಂತ್ರಿಗಳು. ಅದು ಒಂದು ಜಾತಿಯ, ಧರ್ಮದ, ಒಂದು ವರ್ಗದ ಅಥವಾ ಒಂದು ರಾಜಕೀಯ ಪಕ್ಷದ ಅಥವಾ ಒಂದು ರಾಜಕೀಯ ಒಕ್ಕೂಟದ ಪ್ರಧಾನಮಂತ್ರಿಗಳಲ್ಲ. ಅವರು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಪ್ರಧಾನಮಂತ್ರಿಗಳು. ಇಂತಹ ಪ್ರಧಾನಮಂತ್ರಿಗಳು ಅವರ ಆಡುವ ಮಾತಿನಲ್ಲಿ ಘನತೆ ಇರಬೇಕು, ಗಾಂಭೀರ್ಯತೆ ಇರಬೇಕು, ಮತ್ತು ಅವರು ಆಡುವ ಮಾತಿನಲ್ಲಿ ಸತ್ಯ ಇರಬೇಕು. ಈ ಎಲ್ಲವನ್ನ ಬಿಟ್ಟು ಪ್ರಧಾನಮಂತ್ರಿಗಳು ಕೇವಲ ಈ ಚುನಾವಣೆಯಲ್ಲಿ ತಾವು ಸೋಲ್ತಾ ಇದ್ದೇವೆ ಅನ್ನುವಂತಹ ಭಯದಿಂದ ಚುನಾವಣೆಯನ್ನು ಹೇಗಾದರೂ ಮಾಡಿ ಗೆಲ್ಲಬೇಕು ಅನ್ನುವಂತ ವಿಚಾರ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಈ ಒಂದು ದ್ವೇಷ ಭಾಷಣವನ್ನ ಮೊನ್ನೆ ಮಾಡಿದ್ದಾರೆ. ಈ ಮಾತನ್ನು ಹೇಳುವುದರ ಮೂಲಕ ಅವರು ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ತಾನು ಯಾವ ಲೆವೆಲ್ಗೆ ಕೂಡ ಇಳಿಲಿಕ್ಕೆ ಸಿದ್ಧ ಇದ್ದೇನೆ, ಯಾವ ರೀತಿಯ ಮಾತನ್ನು ಕೂಡ ಹೇಳಲಿಕ್ಕೆ ಸಿದ್ಧ ಇದ್ದೇನೆ ಅನ್ನುವುದನ್ನ ಇಡೀ ದೇಶದ ಮುಂದೆ ತೋರಿಸಿದ್ದಾರೆ. ಆದ್ರೆ ಅವರು ಇದೇನು ಮೊದಲಲ್ಲ, ಇದೇ ತರ ಮೊನ್ನೆ ಮಾತಾಡಿದ್ರು. ಮೊನ್ನೆ ಅವರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ಪ್ರಣಾಳಿಕೆ ಅದು ಮುಸ್ಲಿಂ ಲೀಗಿನ ಪ್ರಣಾಳಿಕೆ ಇದೆ ಅನ್ನುವ ಮಾತನ್ನು ಕೂಡ ಹೇಳಿದ್ರು. ಇಷ್ಟು ಹೇಸಿಗೆ ಇರಲಿಲ್ಲ. ಹಾಗಾಗಿ ಆ ಮಾತನ್ನು ನಾನು ಹೇಳ್ತೇನೆ. ಅವರು ದೇಶಕ್ಕೆ ಸ್ಪಷ್ಟಪಡಿಸಬೇಕು ಯಾವ ಅಂಶ ಮುಸ್ಲಿಂ ಲೀಗಿನ ಪ್ರಣಾಳಿಕೆಯಂತೆ ಇದೆ, ಯಾವ ಶಬ್ದಗಳು ಆ ಪ್ರಣಾಳಿಕೆಯಲ್ಲಿ ಮುಸ್ಲಿಂ ಲೀಗನ್ನ ಹೋಲ್ತವೆ. ನೋಡಿ, ಯಾವುದೇ ಧರ್ಮದ ಸುದ್ದಿ ಇಲ್ಲದ ಪ್ರತಿಯೊಬ್ಬರಿಗೂ ನ್ಯಾಯವನ್ನು ಕೊಡುವಂತಹ ಈ ಪ್ರಣಾಳಿಕೆಯನ್ನು ಅವರು ಹೀಗೆ ಹೇಸಿಗೆ ಮಾತುಗಳಿಂದ ಕರೀತಾರೆ ಅಂತಾದ್ರೆ ಅವರ ಮಾತು ಇಡೀ ಭಾರತದ ಜನರಿಗೆ ಮಾಡಿದಂತಹ ಅವಮಾನವಾಗಿದೆ. ಇದು ಪ್ರಧಾನಿಯವರೇ ಮಾಡಿದಂತಹ ದ್ವೇಷ ಭಾಷಣ.
ಈಗ ಇದು ಅವರು ಮಾಡಿದ ಮೊಟ್ಟ ಮೊದಲ ದ್ವೇಷ ಭಾಷಣ. ಅವರು ಈ ಹಿಂದೆ ಯಾವತ್ತೂ ಪ್ರಧಾನಮಂತ್ರಿಗಳು ಈ ರೀತಿಯ ದ್ವೇಷ ಭಾಷಣವನ್ನು ಮಾಡಲಿಲ್ಲ. ಆದ್ರೆ ಪ್ರಧಾನಮಂತ್ರಿಗಳು ಈ ರೀತಿಯ ದ್ವೇಷದ ಭಾಷಣವನ್ನು ಈ ಹಿಂದೆ ಮಾಡಲಿಲ್ಲ ಅಂತ ಹೇಳಿದ ತಕ್ಷಣ ಅವರ ಧ್ವನಿಯಲ್ಲಿ ಮತ್ತು ಅವರ ಮನಸ್ಸಿನಲ್ಲಿ ಈ ರೀತಿಯ ಭಾವನೆಗಳು ಇಲ್ಲ ಅಂತ ಹೇಳುವ ಅರ್ಥ ಅಲ್ಲ. ಬಿಜೆಪಿಯಲ್ಲಿ ದ್ವೇಷವನ್ನು ಹಚ್ಚುವುದಕ್ಕೆ, ದ್ವೇಷ ಭಾಷಣ ಮಾಡುವುದಕ್ಕೆ, ದ್ವೇಷ ಭಾಷಣವನ್ನು ಮಾಡಿ ಸಮಾಜವನ್ನು ಒಡೆದು ಜನರ ಮಧ್ಯೆ ದ್ವೇಷವನ್ನು ತುಂಬಿ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಒಂದು ತಂಡವೇ ಇತ್ತು. ಯಾರು ಆ ತಂಡದಲ್ಲಿದ್ರು? ಅನಂತಕುಮಾರ್ ಹೆಗಡೆ ಅವರು ಆ ತಂಡದಲ್ಲಿದ್ದರು. ಸ್ವಲ್ಪ ಸ್ವಲ್ಪ ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಇದ್ರು. ಇನ್ನೊಬ್ಬರಿದ್ದಾರೆ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಅಂತ ಹೇಳುವವರು, ಅವ್ರು ಮಾತನಾಡುವುದೇ ಬೆಂಕಿ. ರಮೇಶ್ ಬಿಧೂರಿ ಅವರಿದ್ರು ಲೋಕಸಭೆಯಲ್ಲಿ. ಅವತ್ತು ಏನು BSPಯ ಶಾಸಕರನ್ನ ಏನು ಬೇಡ ಮಾತಾಡಿದವರು. ಆಮೇಲೆ ಇನ್ನೊಬ್ಬರು ಪರೀಶ್ ಸಾಹಿಬ್ ಸಿಂಗ್ ವರ್ಮಾ ಅನ್ನುವಂತಹ ಇನ್ನೊಬ್ರು ಸಂಸದರು. ಹೀಗೆ ಬಿಜೆಪಿಯಲ್ಲಿ ದ್ವೇಷ ಭಾಷಣವನ್ನು ಮಾಡುವ ಎಲ್ಲರ ಪಟ್ಟಿಯೇ ಇದೆ. ಇವರನ್ನ ಇಷ್ಟು ವರ್ಷಗಳ ಕಾಲ ಮೋದಿಯವರು ಸಹಿಸಿಕೊಂಡು, ಅವರನ್ನ ಪ್ರೋತ್ಸಾಹಿಸಿಕೊಂಡು, ಅವರ ಮಾತುಗಳಿಗೆ ಮೌನ ಸಮ್ಮತಿಯನ್ನು ಕೊಡ್ತಾ ಬಂದರು. ಈಗ ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ ಇವರಿಗೆ ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ. ಈಗ ಬಿಜೆಪಿಯಲ್ಲಿ ದ್ವೇಷ ಭಾಷಣ ಮಾಡ್ಲಿಕ್ಕೆ ಜನ ಇಲ್ಲ ಅಂತ ಆಗಿದೆ. ಹಾಗಾಗಿ ಖಾಲಿಯಾದ ಸ್ಥಾನಕ್ಕೆ ತಾನೇ ಬಂದು ಕೂತ್ಕೊಳ್ಬೇಕು ಅನ್ನುವ ನೆಲೆಯಲ್ಲಿ ಈ ಸ್ಥಾನಕ್ಕೆ ಬಂದು ಇವರು ದ್ವೇಷ ಭಾಷಣವನ್ನು ಮಾಡಿದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಒಂದು ದೇಶದ ಜನಕ್ಕೆ ನ್ಯಾಯವನ್ನು ಕೊಡುವಂತಹ ಪ್ರಣಾಳಿಕೆ, ಇಂತಹ ಒಂದು ಪ್ರಣಾಳಿಕೆಯಲ್ಲಿ ಇವರು ತಪ್ಪನ್ನು ಕಾಣ್ತಾ ಇದ್ದಾರೆ. ಅದರಲ್ಲಿ ಏನು ಹೇಸಿಗೆ ಹೇಳಿದ್ರು ಆ ಹೇಸಿಗೆ ಅವರಿಗೆ ಕಾಣ್ತದೆ ಅಂತ ಅಂದ್ರೆ ಅವರ ದೃಷ್ಟಿಗೆ ದೋಷ ಇದೆ ಅಂತಲೇ ಅರ್ಥ. ದೃಷ್ಟಿಗೆ ದೋಷ ಇಲ್ಲ ಅಂತ ಆದ್ರೆ ಅವರ ಮನಸ್ಸಿಗೆ ದೋಷ ಇದೆ ಅಂತ ಅರ್ಥ. ಬಹುಶಃ ಪ್ರಧಾನಿ ಮೋದಿ ಅವರಿಗೆ ಕನಸು ಬಿದ್ದಿರಬೇಕು, ಈಗೊಂದು ವಿಚಾರ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಇದೆ ಅಂತ. ನಮ್ಮ ಪ್ರಣಾಳಿಕೆಯನ್ನು ನೋಡಿ, ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಯಾವ ಉದ್ದೇಶಕ್ಕಾಗಿ ಕೊಟ್ಟಿದ್ದೇವೆ? ಸಮಾನವಾಗಿ ಈ ದೇಶದ ಸಂಪತ್ತನ್ನು ಸಮಾನವಾಗಿ ಎಲ್ಲರಿಗೂ ಹಂಚುವ ಉದ್ದೇಶದಿಂದಲೇ ಈ ಘೋಷಣೆಗಳನ್ನು ನಾವು ಮಾಡಿದ್ದೇವೆ. ಈ ದೇಶದ ಎಲ್ಲ ಜನರಿಗೆ ಸಮಾನ ಅವಕಾಶವನ್ನು ಮತ್ತು ಸಂಪತ್ತಿನ ಸಮಾನ ಹಂಚಿಕೆಯನ್ನು ಕೊಡಬೇಕು ಅನ್ನುವುದೇ ಕಾಂಗ್ರೆಸ್ಸಿನ ಧ್ಯೇಯ. ಇದು ನಮ್ಮ ಸಂವಿಧಾನದಲ್ಲಿಯೇ ಇದೆ. ಸಂವಿಧಾನದ ಪೀಠಿಕೆಯಲ್ಲಿ ಬರ್ತದೆ, ಸಮಾಜವಾದ ಅನ್ನುವಂಥ ಶಬ್ದ ಬರ್ತದೆ. ನಮ್ಮ ದೇಶದಲ್ಲಿ ಯಾಕೆ ನಾವು ಮೀಸಲಾತಿಯನ್ನು ತಂದೆವು? ಯಾಕೆ ಸಂವಿಧಾನವನ್ನ ಈ ರೀತಿಯ ಎಲ್ಲ ಜನರಿಗೂ ನ್ಯಾಯ ಕೊಡುವ ಸಂವಿಧಾನವನ್ನ ಕಾಂಗ್ರೆಸ್ ಪಕ್ಷ ಯಾಕೆ ಒಪ್ಪಿಕೊಂಡಿತ್ತು ಅಂತ ಹೇಳಿದ್ರೆ, ಎಲ್ಲರಿಗೂ ಸಮಾನ ನ್ಯಾಯವನ್ನು ಕೊಡಬೇಕು, ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಕೊಡಬೇಕು ಅನ್ನುವ ಉದ್ದೇಶದಿಂದ. ನೋಡಿ, 5 ಗ್ಯಾರಂಟಿಗಳಲ್ಲಿ ಪ್ರಮುಖವಾಗಿ 2 ಗ್ಯಾರಂಟಿಗಳು. ಬಡ ಕುಟುಂಬದ ಮಹಿಳೆಗೆ 5 ಲಕ್ಷ ರೂಪಾಯಿ 5 ವರ್ಷದಲ್ಲಿ 5 ಲಕ್ಷ ರೂಪಾಯಿಗಳನ್ನು, ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಡುವಂತ ನಾವು ಯೋಜನೆಯನ್ನು ನಾವು ಹಾಕೊಂಡಿದ್ದೇವೆ. ಇದೇನು ಒಂದು ಸಂಪತ್ತಿನ ಹಂಚಿಕೆ, ಬಡವರಿಗೆ ಒಂದಷ್ಟು ಹಣ ಹೋಗ್ಲಿ, ಬಡವರು ಬಡತನದಲ್ಲಿ ಇರಬೇಕಾ? ಸಿದ್ದರಾಮಯ್ಯ ಹೇಳಿದ್ರಂತೆ, ಒಂದಷ್ಟು ಜನ ಕುಳಿತು ಊಟ ಮಾಡ್ತಾ ಇದ್ರು, ಇನ್ನು ಅವರು ಊಟ ಮಾಡಲಿ, ನೀವು ಕೆಲಸ ಮಾಡಿ ಅಂತ. ಅದೇ ರೀತಿ ಎಲ್ಲ ಜನರಿಗೆ ಸಮಾನವಾದ ಹಂಚಿಕೆ ಆಗಬೇಕು. ಇವರು ಇದನ್ನ ಈ ರೀತಿಯಾಗಿ ಹೇಸಿಗೆ ಭಾಷಣ ಮಾಡಿ ವಿರೋಧಿಸ್ತಾರ ಅಂದ್ರೆ ಇವರು ಸಮಾನ ಹಂಚಿಕೆಯ, ಜನರಿಗೆ ಸಂಪತ್ತಿನ ಸಮಾನ ಹಂಚಿಕೆಯ ವಿರೋಧಿಗಳೇ ಆಗಿದ್ದಾರೆ. ಸಮಾನ ಹಂಚಿಕೆಯ ಕಾರಣದಿಂದಲೇ ಭೂ ಮಸೂದೆ ಬಂತು ಭಾರತದಲ್ಲಿ. ಬೇರೆ ಬೇರೆ ರೀತಿಯಲ್ಲಿ ನಾವು ಇದನ್ನೆಲ್ಲ ಏನು ಬೇರೆ ಬೇರೆ ಸುಧಾರಣೆಗಳನ್ನು ತರಲಾಯಿತು. ಹಾಗಾಗಿ ಮಾಡಿದ ತಪ್ಪನ್ನು ಕಾಂಗ್ರೆಸ್ಸಿನ ಮೇಲೆ ಹಾಕಿದ್ದಾರೆ. ನೋಡಿ, ಇವರ ಬುದ್ಧಿಯ ಹೀಗೆ. ಇವರು ನಮ್ಮ ಕಾಂಗ್ರೆಸ್ ಪಕ್ಷ ಮೊನ್ನೆ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ತಂತು. 5 ಗ್ಯಾರಂಟಿಗಳನ್ನು ತರುವಾಗ ಇವರು ಹೇಳಿದ್ರು ಇದು ಆಗುವ ಹೋಗುವ ಕೆಲಸ ಅಲ್ಲ. ಆಮೇಲೆ ಹೇಳಿದ್ರು ಇದರಿಂದ ರಾಜ್ಯ ದಿವಾಳಿ ಆಗ್ತದೆ. ಆಮೇಲೆ ಹೇಳಿದ್ರು ಇದು ಸಮರ್ಪಕವಾಗಿ ಆಗ್ಲಿಲ್ಲ. ಇನ್ನು ಕುಮಾರಸ್ವಾಮಿ ಅವರು ಹೇಳ್ತಾರೆ ಇದರಿಂದಾಗಿ ಹೆಂಗಸರು ದಾರಿ ತಪ್ತಾರೆ. ಹೀಗೆ ಮತ್ತೆ ಮತ್ತೆ ಗ್ಯಾರಂಟಿಗಳ ವಿರೋಧದ ಮಾತುಗಳನ್ನೇ ಆಡ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಪ್ರಧಾನಿ ಮೋದಿಯವರು ಮತ್ತು ಈ ಬಿಜೆಪಿಯ ಎಲ್ಲ ನಾಯಕರುಗಳು ಇವರು ಈ ಗ್ಯಾರಂಟಿಗಳ ವಿರೋಧಿಗಳಾಗಿದ್ದಾರೆ, ಈ ಸಂಪತ್ತಿನ ಸಮಾನ ಹಂಚಿಕೆಯ ವಿರೋಧಿಗಳಾಗಿದ್ದಾರೆ. ಆದ್ದರಿಂದಲೇ ಅವರೀಗ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವ ಮಾತನಾಡ್ತಾರೆ. ನಾವು ಚುನಾವಣೆ ಬಂದ ನಂತರ 6 ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಉರುಳುತ್ತದೆ. ಏನು ಒಬ್ಬರು ಹೇಳಿದ್ದಲ್ಲ, ನಮಗೆ 28ಕ್ಕೆ 28 ಸೀಟುಗಳನ್ನು ಕೊಡಿ, ನಾವು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸ್ತೇವೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಅದರ ಹಿಂದೆ ಈ ಗ್ಯಾರಂಟಿಗಳನ್ನು ನಿಲ್ಲಿಸುವಂತಹ ಷಡ್ಯಂತ್ರ ಇದೆ. ಒಂದು ವೇಳೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಏನಾದರೂ ಶಕ್ತಿ ಕಡಿಮೆ ಆದ್ರೆ, ಕಾಂಗ್ರೆಸ್ಗೆ ಬೀಳುವಂತಹ ಮತಗಳು ಕಡಿಮೆ ಆದ್ರೆ ಇವರು ಖಂಡಿತವಾಗಿಯೂ ಆಪರೇಷನ್ ಕಮಲಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಅದರಲ್ಲಿ ಏನಾದರೂ ಇವರು ಯಶಸ್ವಿ ಆದ್ರೆ, ಇವರು ಯಶಸ್ವಿ ಆಗುವುದಿಲ್ಲ, ಅಕಸ್ಮಾತ್ ಯಶಸ್ವಿ ಆದ್ರೆ ಈ ಸರ್ಕಾರವನ್ನು ಉರುಳಿಸಿ ಈ ಗ್ಯಾರಂಟಿಗಳನ್ನು ನಿಲ್ಲಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಈ ದೇಶದ ಮತ್ತು ಕರ್ನಾಟಕದ ಎಲ್ಲ ಜನರು ಕೂಡ ಈ ಸಲ ಅತ್ಯಂತ ಪ್ರಜ್ಞಾವಂತಿಕೆಯಿಂದ, ಅತ್ಯಂತ ಬುದ್ಧಿವಂತಿಕೆಯಿಂದ ಮತ್ತು ಈ ಸಲ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವಂತಹ ಉದ್ದೇಶದಿಂದಲೇ ಚುನಾವಣೆಯಲ್ಲಿ ವೋಟನ್ನು ಹಾಕಬೇಕಾದ ಅನಿವಾರ್ಯತೆ ಇದೆ. ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಇಲ್ಲದಿದ್ರೆ ಗ್ಯಾರಂಟಿಗಳು ಬರುವುದಿಲ್ಲ. ಎಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರ ಇರ್ತದೆಯೋ, ದೇಶದಲ್ಲಿ ಯಾವಾಗ ಬರ್ತದೋ ಮತ್ತು ಕರ್ನಾಟಕದಲ್ಲಿ ಎಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರ ಇರ್ತದೋ ಅಲ್ಲಿಯವರೆಗೆ ಈ ಗ್ಯಾರಂಟಿಗಳು ನಿರಾತಂಕವಾಗಿ ಮುಂದುವರಿಯುತ್ತದೆ. ಆದ್ದರಿಂದ ಸಮಾನತೆಯನ್ನು, ಸಮಾನ ಹಂಚಿಕೆಯನ್ನು, ಸಮಾನ ಅವಕಾಶವನ್ನು ವಿರೋಧಿಸುವಂತಹ ಮತ್ತು ಈ ಗ್ಯಾರಂಟಿಗಳನ್ನು ವಿರೋಧಿಸುವಂತಹ ಬಿಜೆಪಿಯನ್ನ ಈ ಸಲದ ಚುನಾವಣೆಯಲ್ಲಿ ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ ನಾಡಿನ ಮಹಾಜನತೆಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.